ನಮಸ್ಕಾರ ವೀಕ್ಷಕ ಬಾಂಧವರಿಗೆ, ಓಂ ಶ್ರೀ ರಾಘವೇಂದ್ರ ಜ್ಯೋತಿಷ ಕೇಂದ್ರ ಹಾಗೂ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಸ್ತ್ರೀ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೇಕು. ವೀಕ್ಷಕರೇ, ಕೇವಲ ಮಂತ್ರ ಇಲ್ಲದೆ, ಮಂತ್ರ ಪಠನೆ ಇರೋದಿಲ್ಲ, ಯಾವುದೇ ಇರೋದಿಲ್ಲ. ವೀಕ್ಷಕರು, ಏನು ಮಾಡಬೇಕಪ್ಪ ಅಂದರೆ, ಆಯಿತಾ, ಒಂದು ವೀಳ್ಯದ ಎಲೆಯನ್ನು ತೆಗೆದುಕೊಂಡ್ಬಿಟ್ಟು ಅದರ ಮೇಲೆ ಅವರ ಒಂದು ಹೆಸರು ಹಾಗೆ ಪ್ಲಸ್ ಚಿಹ್ನೆಯನ್ನು ಹಾಕಿ ಅವರದ ಒಂದು ಫೋಟೋವನ್ನು ಹಿಡಿದುಕೊಂಡ್ಬಿಟ್ಟು ವೀಕ್ಷಕರೇ, ಹಿಡಿದುಕೊಂಡ್ಬಿಟ್ಟು ಕೈಯಲ್ಲಿ ಹಿಡಿದುಕೊಂಡ್ಬಿಟ್ಟು ಅದನ್ನು ಒಂದು ಸುಟ್ಟ ಬಂದ ಬೂದಿಯಿಂದ, ಆಯಿತಾ ವೀಕ್ಷಕರೇ, ಬಂದ ಬೂದಿಯಿಂದ ಆ ಬೂದಿಯನ್ನು ನಿಮ್ಮ ಹಣೆಗೆ ಹಚ್ಕೊಂಡ್ಬಿಟ್ರೆ ಸಾಕು ವೀಕ್ಷಕರೇ. ಯಾವುದೇ ವ್ಯಕ್ತಿಯಾಗಿರಲಿ, ಎಂಥದೇ ವ್ಯಕ್ತಿಯಾಗಿರಲಿ, ಸ್ತ್ರೀ ಆಗಿರಲಿ, ಪುರುಷ ಆಗಿರಲಿ, ಕೇವಲ 10 ನಿಮಿಷದಲ್ಲಿ ವಶೀಕರಣ ಆಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇನ್ನೂ ಇತರೆ ಸಮಸ್ಯೆಗಳಿಗೆ ಕೇವಲ 12 ಗಂಟೆಯಲ್ಲಿ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಈ ತಂತ್ರ ಮಾಡಿ ನೋಡಿ, ಆಗಲಿಲ್ಲ ಅಂದರೆ ಗುರುಜಿಗೆ ಕಾಲ್ ಮಾಡಿ ಸಂಪೂರ್ಣ ಮಾಹಿತಿ ಕೊಡ್ತಾರೆ.